ರುದ್ರಪ್ಪನ ಖಡ್ಗ, ಕು. ವೀರಭದ್ರಪ್ಪ. ಮುಂಜಾನೆ ಬೇಗನೆ ಎದ್ದು ಊಟ ಮಾಡಿ ನೀಟಾಗಿ ಡ್ರೆಸ್ ಮಾಡಿಕೊಂಡು ಅಂಗಳ ಕಟ್ಟೆಯ ಮೇಲೆ ಕುತ್ಕೊತಾನೆ. ಅಲ್ಲಿ ಅಂಗಳದ ಮೇಲೆ ಕುತ್ಕೊಂಡು ಯಾರಾದರೂ ಅವನ ಕಣ್ಣಿಗೆ ಬಿದ್ದರೆ ಸಾಕು, ಮನೆ ಕರ್ಕೊಂಬಂದು ಉಪ್ಪಿಟ್ಟು ಟೀ ಮಾಡೋಕೆ ತನ್ನ ಹೆಂಡ್ತಿ ಹೇಳಿ ಖಡ್ಗದ ಬಗ್ಗೆ ಹೇಳ್ತಾ ಹೋಗ್ತಾನೆ. ಆ ಖಡ್ಗ ಹೇಗಿರುತ್ತೆ ಅಂದರೆ ತುಕ್ಕು ಹಿಡಿದು ಒಂದು ಮೂಲೆಯಲ್ಲಿ ಬಿದ್ದಿರುತ್ತೆ. ಅದು ನಮ್ಮಪ್ಪ, ನಮ್ಮಪ್ಪನಿಗೆ ಅವರಪ್ಪ ಇಂದ ಬಂದಿದ್ದು ಅಂತ ತೋರಿಸ್ಕೊಂಡು ಹೆಮ್ಮೆ ಪಡ್ತಿರ್ತಾನೆ. ಆ ಖಡ್ಗ ಹೆಂಗೆ ಬಂತು ಅಂದರೆ, ಗೌಡರ ಮನೆಗೆ ಅಪ್ಪನ ಆಸ್ತಿ ವಿಚಾರಕ್ಕೆ ಅಂತ ರುದ್ರಪ್ಪ ಹೋದಾಗ ಅವನ ಸಹೋದರನಿಂದ ಅವನಿಗೆ ಆಸ್ತಿ ಅನ್ನೋದನ್ನು ಬಿಟ್ಟು ಖಡ್ಗ ಅನ್ನೋದನ್ನು ಇಸ್ಕೊಂಡು ಬರ್ತಾನೆ. ಆ ಖಡ್ಗ ತಂದ ಮೇಲೆ ರುದ್ರಪ್ಪ ಸಂಪೂರ್ಣವಾಗಿ ಬದಲಾಗಿತ್ತು. ಒಂದು ಮನೆ ಕೆಲಸನೂ ಸಹ ಮಾಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಏನು ಮಾಡ್ತಿದ್ದ ಅಂದರೆ, ಯಾರಿಗಾದರೂ ಖಡ್ಗದ ಬಗ್ಗೆ ಒಂದು ದಿನ ಆದರೂ ವಿಚಾರ ಹೇಳ್ದೆ ಇದ್ದಿದ್ರೆ ಅವನ ಊಟನೇ ಮಾಡ್ತಿರ್ಲಿಲ್ಲ. ಆ ಖಡ್ಗ ವಿಚಾರಕ್ಕೆ ತನ್ನ ಹೆಂಡತಿ ಹತ್ರ ಮತ್ತು ನಿಂಗಪ್ಪನ ಹತ್ರ ಯಾವಾಗಲೂ ಜಗಳ ಮಾಡ್ತಿದ್ದ. ಖಡ್ಗ ರುದ್ರಪ್ಪನಿಗೆ ಒಂದು ಹೆಮ್ಮೆಯ ಪ್ರತಿಷ್ಠೆ ಆಗಿತ್ತಂತೆ. ಅದೇ ಒಂದು ಗೌರವ ತಂದು ಕೊಡ್ತಿತ್ತಂತೆ ಊರಿನಲ್ಲಿ. ಹಂಗೆ ಅವನಿಗೆ ಖಡ್ಗ ಆಗಿದೆ ಅಂತ ಕವಿ ಹೇಳ್ತಾ ಬರ್ತಾರೆ. ಆ ಖಡ್ಗದಿಂದ ಏನು ಕೆಲಸ ಮಾಡ್ತಿರ್ಲಿಲ್ಲ, ಸೋಂಬೇರಿ ಆಗ್ತಾ ಹೋಗ್ತಾನೆ. ಅದನ್ನು ನೋಡಿ ರುದ್ರಪ್ಪನ ಅತ್ತೆ ಮತ್ತು ಹೆಂಡತಿ ರುದ್ರಪ್ಪನಿಗೆ ತಿಳಿದಂತೆ ಆ ಖಡ್ಗವನ್ನು ಮಾಯ ಮಾಡಬೇಕೆಂದು ತೀರ್ಮಾನ ಮಾಡಿ ಬೆಳಗಿನ ಜಾವನೇ ಆ ಖಡ್ಗವನ್ನು ಎತ್ಕೊಂಡು ಕದದ ಹಿಂದೆ ನೆಲ ಅಗೆದು ಖಡ್ಗವನ್ನು ಮುಚ್ಚಿಟ್ಟು ಅದರ ಮೇಲೆ ಜೋಳದ ಗುಮ್ಮಿಯನ್ನು ಹಾಕ್ತಾರೆ. ರುದ್ರಪ್ಪ ಉಪ್ಪಿಟ್ಟು ಹೋಟ್ಲಿಂದ ದೋಸೆ ಒಯ್ಯುವ ಭಟ್ಟರನ್ನು ಮನೆಗೆ ಕರ್ಕೊಂಡು ಬಂದು ನೋಡ್ತಾನೆ. ಆಗ ಅಲ್ಲಿ ಖಡ್ಗನೇ ಇರಲಿಲ್ಲ. ರುದ್ರಪ್ಪ ಹೇಗೋ ಮಾಡಿ ಪತ್ತೆ ಮಾಡ್ತಾನೆ. ಆವಾಗ ಅವರ ಅತ್ತೆ ಮತ್ತು ಹೆಂಡತಿಗೆ ಎಚ್ಚರಿಸ್ತಾನೆ. ಆದರೂ ಕೂಡ ತನ್ನ ಹೆಂಡತಿ ಮತ್ತು ಅತ್ತೆ ಖಡ್ಗದ ವಿಚಾರಕ್ಕಾಗಿ ಹಿಂದೆ ಬಂದಿಲ್ಲ. ತಿರ್ಗಾ ಎರಡನೇ ಬಾರಿ ಆ ಖಡ್ಗ ಏನಾದರೂ ಮಾಡಿ ಮುಚ್ಚಿಡಬೇಕು ಅಂತ ಯೋಚನೆ ಬಂತು. ತೀರ್ಮಾನಕ್ಕೆ ಬಂದರು. ನಮ್ಮನ್ನು ಸಾಯಿಸಿದರೂ ಸರಿಯೇ, ಅದನ್ನು ಒಯ್ದು ಕನ್ನೀರವ್ವ ಬಾವಿಗೆ ಹಾಕಿ ಬಿಡೋಣ ನಿರ್ಧರಿಸುತ್ತಾರೆ. ರಾತ್ರೋರಾತ್ರಿ ಕನ್ನೀರವ್ವ ಬಾವಿ ಹತ್ರ ಹೋಗಿ ಆ ಖಡ್ಗವನ್ನು ಎಸೆದು ಬರ್ತಾರೆ. ಮರುದಿನ ಬೆಳಗಾಗೆ ಆ ಖಡ್ಗ ಕಾಣದಿರಲು ರುದ್ರಪ್ಪ ರೌದ್ರಾವತಾರ ತಾಳ್ತಾನೆ. ಆ ಖಡ್ಗ ನಾನು ತಂದೇ ತರ್ತೀನಿ, ಇಲ್ಲದಿದ್ದರೆ ನಾನು ಮನೆಗೆ ಬರಲ್ಲ ಎಂದು ಹೇಳ್ತಾನೆ. ಹೋಗೋ ಟೈಮಲ್ಲಿ ಊರ ಮುಂದಿನ ಗುಡಿ ಹತ್ರ ಚಾಡಿಗೋರನನ್ನು ಕೇಳ್ತಾನೆ, ನನ್ನ ಹೆಂಡ್ತಿ ಮತ್ತೆ ಅತ್ತೆ ಬಂದಿದ್ದು ನೋಡಿದೀಯಾ ಅಂತ. ಅವನು ಹ್ಞೂ ಎಂದು ಹೇಳ್ತಾನೆ. ಸರಿ ಅಂತ ಅವನಿಗೆ ಬೀಡಿ ಬೆಂಕಿ ಪಟ್ಟಣ ತಕ್ಕೊಡ್ತಾನೆ. ಅವನು ಹೇಳ್ಬಿಡ್ತಾನೆ, ಏನಂದರೆ ಕನ್ನೀರವ್ವ ಬಾವಿ ಹತ್ರ ಹೋಗಿ ಬರ್ತಿದ್ದು ರಾತ್ರಿ ಹೊತ್ತು ನೋಡಿದೆ ಎಂದು ಹೇಳ್ತಾನೆ. ಆ ಬಾವಿ ಎಷ್ಟು ಆಳ ಇದೆ ಅಂತ ಯೋಚನೆ ಮಾಡದೆ ಬಾವಿಗೆ ಧುಮುಕಿ ಬಿಡ್ತಾನೆ. ಆ ಬಾವಿಯಲ್ಲಿ ದೆವ್ವ ಪಿಶಾಚಿ ಬೇತಾಳ ಇದೆ ಅಂತ ಊರಿನ ಜನರೆಲ್ಲ ಹೇಳ್ತಾರೆ. ಆ ವಿಚಾರ ತಿಳಿದ ತಿಳಿದ ಊರಿನ ಜನರು ರುದ್ರಪ್ಪ ಸತ್ತೋದ ಅಂತ ಬಾವಿ ಹತ್ರ ಬರ್ತಾರೆ. ಆಗ ಹೆಂಡತಿ ಮತ್ತೆ ಅತ್ತೆ ಅಳೋ ಸಮಯದಲ್ಲಿ ರುದ್ರಪ್ಪ ಬಾವಿಯಿಂದ ಖಡ್ಗ ಜೊತೆ ಬರ್ತಾನೆ. ಎಲ್ಲರೂ ಮನೆಗೆ ಹೋಗ್ತಾರೆ. ಆಗ ರುದ್ರಪ್ಪ ಮನೆ ಬಿಟ್ಟು ಹೋಗ್ತಾನೆ. ಆದರೆ ಖಡ್ಗದ ಸಲುವಾಗಿ ನಾನು ಮನೆಯಲ್ಲಿ ಇರಲ್ಲ, ಎರಡು ಬಾರಿ ನನ್ನ ಖಡ್ಗ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ. ಅವನು ಮನೆ ಬಿಟ್ಟು ಹೋಗ್ತಾ ಇರುವಾಗ ಅದೆಂಗೆ ಬಿಟ್ಟು ಹೋಗ್ತೀಯಾ ಅಂತ ಊರು ಪಂಚಾಯಿತಿ ಮಾಡ್ತಾಳೆ. ಊರ ದೊಡ್ಡ ಮನುಷ್ಯನ ಹತ್ರ ಹೇಳಿಸಿ ಅವರನ್ನು ಊರಲ್ಲೇ ಇರೋ ಹಂಗೆ ಮಾಡ್ತಾಳೆ. ಖಡ್ಗದ ಮೇಲೆ ಇರೋ ಹುಚ್ಚು ಬಿಡಲಿಲ್ಲ, ಇನ್ನೂ ಹೆಚ್ಚಾಗ್ತಾ ಹೋತು. ಒಂದು ದಿವಸ ಬೆಣ್ಣೆ ಬಸವರಾಜನ ತಂಡ ಸಮತಳವಾದನದ ಸದ್ದು ಕಿವಿಗೆ ಬೀಳುತ್ತಲೇ ಹೋಗಿ ನೋಡ್ತಾಳೆ. ವೀರವೇಷದಿಂದ ನರ್ತಿಸುತ್ತಿರುವುದು, ಸೂತ್ರಕ್ಕೆ ಮದುಮಗ ಗದಗದ ನಡುಗುತ್ತಿರುವುದು ಕಂಡಿತು. ಆ ಕ್ಷಣ ನಿಂಗಜ್ಜಿ ಏನು ಹೊಳೆಯಿತೋ ಏನೋ, ಸರಸರನೆ ಬಂದವಳೆ ಖಡ್ಗವನ್ನು ಸೀರೆಯಲ್ಲಿ ಬಚ್ಚಿಟ್ಕೊಂಡು ಸರ್ಸನೆ ಕೋಟೆ ವೀರಭದ್ರ ಗುಡಿಗೆ ಹೋಗಿ ಆ ದೇವರ ಮುಂದೆ ಖಡ್ಗವನ್ನಿಟ್ಟು ದೀರ್ಘ ಪ್ರಮಾಣ ಸಲ್ಲಿಸಿ ಬರುತ್ತಾಳೆ. ಖಡ್ಗ ಕಾಣದಿರಲು ರುದ್ರಪ್ಪನಿಗೆ ಸಿಟ್ಟು ಬಂತು. ಆಗ ನಿಂಗಜ್ಜಿ ಅದನ್ನೊಯ್ದು ವೀರಭದ್ರಯ್ಯ ದೇವರ ಗುಡಿಗೆ ಕಟ್ಟಿ ಬಂದಿದ್ದೀನಿ, ಗಂಡಸರಾಗಿದ್ರೆ ತಗೊಂಬಾ ಎಂದು ನಗುತ್ತಾ ಹೇಳ್ತಾಳೆ. ರುದ್ರಪ್ಪನಿಗೆ ಆ ಖಡ್ಗ ತರಲು ಸಾಧ್ಯವಾಗಲೇ ಇಲ್ಲ.